Hi guys, welcome to my YouTube channel. This is my third vlog. ಇವತ್ತು ನಾನು ವ್ಲಾಗ್ ಮಾಡ್ತಾ ಇರೋದೇನಕ್ಕೆ ಅಂದ್ರೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ಬೇಸಿಕಲಿ ಎರಡು ಸರ್ಪ್ರೈಸ್. ಪುಟಣಿಗೆ ಒಂದು ಗಿಫ್ಟ್ ತಗೊಂಡಿದ್ದೀನಿ. ಅಂಡ್ ನಾನು ಕಟಿಂಗ್ ಮಾಡ್ಸಿರೋದಿನ್ನ ನಮ್ಮ ಅಕ್ಕ ನೋಡಿಲ್ಲ. ನಮ್ಮ ಅಕ್ಕ ನಾನು ಕಟಿಂಗ್ ಮಾಡ್ಸಿರೋದ್ ನೋಡ್ಬಿಟ್ಟು ಹೇಗ್ ರಿಯಾಕ್ಟ್ ಮಾಡ್ತಾಳೆ ಅಂಡ್ ಪುಟಾಣಿಗೆ ಸರ್ಪ್ರೈಸ್ ಕೊಡೋದ್ರಿಂದ ಪುಟಾಣಿ ಹೇಗ್ ರಿಯಾಕ್ಟ್ ಮಾಡುತ್ತೆ ಅಂತ let's go and watch.
ಮನೆ ಬಂದಾಯ್ತು.
ಫೈನಲಿ ಅಕ್ಕನ ಮನೆಗೆ ರೀಚ್ ಆಗಿದ್ದೀವಿ. ಸೊ ಅಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದೇ ಅಕ್ಕನ ಮನೆ. ಹೆಂಗಿದೆ ಓಪನಿಂಗ್ ಥ್ರಿಲ್?
ಬ್ಲಾಗ್ ಮಾಡ್ತಿದ್ಯಾ?
ಹಾ,
ಏನ್ ಗುಂಡ್ ಹೊಡ್ಸಿದ್ದ ಫುಲ್ಲು?
ಗುಂಡ್ ಹೊಡ್ಸಿಲ್ಲ.
ಮತ್ತೆ
ಹೆಂಗಿದೆ ಹೇಳು ಕಟಿಂಗ್?
ನಿನ್ನೆನೆ ನೋಡ್ದೆ ವಿಡಿಯೋದಲ್ಲಿ.
ಓ, ನೋಡ್ಬಿಟ್ಯಾ?
ನೋಡಿದ್ನಲ್ಲ ವಿಡಿಯೋದಲ್ಲಿ.
ಓ, ನೀನ್ ನೋಡಿರಲ್ಲ, ಸರ್ಪ್ರೈಸ್ ಕೊಡೋಣ ಅಂತ ಕ್ಯಾಪ್ ಹಾಕೊಂಡಿದ್ನಲ್ಲ.
ಬಟ್ ಯಾರ್ ಈ ಸಲ ಈ ಒಂದು ಜೊತೆ ವಿಡಿಯೋದಲ್ಲಿ ನೋಡಿದ್ನಲ್ಲ.
ಅದು ಇವತ್ತು ಹಾಕಿರೋದು.
ನಿನ್ನೆ.
ನೆನ್ನೆ ನೀನ್ ನಂಗೆ ಕಳ್ಸಿರ್ಲಿಲ್ವೇನೋ ನೋಡಕ್ಕೆ, ಚೆಕ್ ಮಾಡ್ಲಿಕ್ಕೆ.
ಹೌದಾ? ಹಾ ಹಾ ಸೇಮ್ ಸೇಮ್. ಚೀ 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 ಚೀ.
ಅಯ್ಯೋ, ಯಶ್ ಯಶ್, ಆ ಕಡೆ ಹೋಗು, ಆ ಕಡೆ ಹೋಗು, ಕ್ಯಾಮ್ರಾ ಆಚೆ ಹೋಗು.
ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ, ಹೋಗು.
ಬಟ್ಟೆ ಹಾಕೊಡು.
ಯಾವಾಗ ಮಾಡ್ಸಿದ್ದು?
ಆಯ್ತು, ಒಂದು ಮೂರ್ ದಿನ ಆಯ್ತು.
ಶಾರ್ಟ್ ಮಾಡ್ಸಿದ್ದ?
ಹಾ.
ನಾನ್ ಗುಂಡೊಡ್ಸ್ಬಿಟ್ಟಿದ್ದೆ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ. ಹೆಂಗಿದೆ ಕುಳ್ಳ ಸ್ಟೈಲು? ಹೆಂಗಿದೆ ನನ್ ಸ್ಟೈಲು?
ಏನು? ಹೆಂಗಿದೆ?
ಕಟಿಂಗ್ ಹೆಂಗಿದೆ?
ಚೆನ್ನಾಗಿದೆ. ಅಮ್ಮ ಬೇಡ, ಬರ್ತೀನಿ.
ಕಟಿಂಗ್ ಹೆಂಗಿದೆ ಹೇಳು.
ಚೆನ್ನಾಗಿದೆ.
ನಿಮ್ ತಾಯಿಯನ್ನ ಹೇಳು.
ನಿಜ ಚೆನ್ನಾಗಿದೆ.
ನಮ್ಮ ಅಕ್ಕ ನಾನೇ ಚೆನ್ನಾಗಿದ್ಯಾ? ಮುಟ್ಟು, ಕರೆಕ್ಟ್ ಆಗಿ ಮುಟ್ಟೆ ಹೇಳು. ಹೆಂಗಿದೆ ಇವಾಗ?
ಚೆನ್ನಾಗಿದೆ.
ಹಾ, ಸೂಪರ್ ಆಗಿದ್ಯಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ರಾಜ, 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 ನಿಂಗೇನೋ ಹೇಳ್ಕೊಡ್ತೀನಿ, ಹೇಳ್ತೀಯ ಇಲ್ವಾ? ನಿಂಗೇನೋ ತಂದಿದ್ದೀನಿ.
ಏನು?
ಏನು ಅಂತ ಹೇಳ್ತೀನಿ. ನಿಂಗೇನೋ ತಂದಿದ್ದೀನಿ.
ಏನ್ ಹೇಳು ಫಸ್ಟ್.
ಏನು ಅಂತ ಹೇಳ್ಬಿಟ್ರೆ ತಂದಿರೋದೇ ಅಮ್ಮ. ಚಿನ್ನಂಗೆ ಜೈ. ಏಯ್, ಚಿನ್ನಂಗೆ ಜೈ. ಜೋರಾಗಿ. ಕರೆಕ್ಟ್. ಚಿನ್ನಂಗೆ ಜೈ. ಹೇಳು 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 ಹೇಳು. ಚಿನ್ನಂಗೆ ಜೈ.
ನಂಗೆ ಜೈ.
ಅಮ್ಮಂಗೆ ಧಿಕ್ಕಾರ. ಏನೋ ತಂದೀನಿ, ಏನೋ ತಂದೀನಿ ಗಿಫ್ಟ್. ಏ ಹೇಳು ಹೇಳು. ಅಮ್ಮಂಗೆ
ಅಮ್ಮಂಗೆ ಧಿಕ್ಕಾರ ಅಂದ್ರೆ
ಧಿಕ್ಕಾರ. ಒಳ್ಳೆಯವಳು ಅಂತ.
ನೆಗೆಟಿವ್ ನೆಗೆಟಿವ್ ಕೆಟ್ಟವರು ಅಂತ.
ಒಳ್ಳೆಯವಳು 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 ಅಂತ. ಇಲ್ಲ ಇಲ್ಲ, ಅಮ್ಮಂಗೆ ಧಿಕ್ಕಾರ ಹೇಳು.
ಅಮ್ಮಂಗೆ ಧಿಕ್ಕಾರ.
ಚಿನ್ನಂಗೆ
ಚಿನ್ನಂಗೆ ಜೈ, ಅಮ್ಮಂಗೆ ಧಿಕ್ಕಾರ.
ಹಾ, ಚಿನ್ ಚಿನ್ನ ಒಳ್ಳೆಯದು.
ಒಳ್ಳೆಯವರು ಒಳ್ಳೆಯವರು ಬೇರೆ.
ಅಮ್ಮ ಇಸ್ ಬ್ಯಾಡ್.
ಅಮ್ಮ ಒಳ್ಳೆಯವರು.
ಏಯ್, ಚಿನ್ನ is great. ಚಿನ್ನ is great. ಚಿನ್ನ is great ಹೇಳು. ಚಿನ್ನ ಇಸ್, ಅಮ್ಮ ಇಸ್ ಧಿಕ್ಕಾರ. ಅಮ್ಮ ಇಸ್
ಅಮ್ಮ ಇಸ್
ಧಿಕ್ಕಾರ.
ಧಿಕ್ಕಾರ.
ಚಿನ್ನ is
ಚಿನ್ನ is Jai.
Great.
ಗಿರೆ.
ಊಟ ಆಯ್ತಾ?
ಊಟ ಆಯ್ತು ಆಯ್ತು.
ಎಲ್ಲಿ?
ನೋಡು ಅಮ್ಮಂಗೆ, ಚಿನ್ನಂಗೆ.
ಏನು?
ಏ
ಹೇಳ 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 ಹೇಳ, ಜೋರಾಗಿ ಜೋರಾಗಿ ಹೇಳ.
ಗೊತ್ತಿಲ್ಲ.
ನಿಂಗೇನೋ ಅಂತ ತಂದಿದ್ದೀನಿ. ಏಯ್ ಸುಮ್ ಸುಮ್ನೆ ಹೇಳಿ ಅಂತ ಹೇಳ್ತಿದ್ಯಾ ಅಲ್ಲಿ?
ಓಕೆ ಓಕೆ.
ಹಾ ಹೌದಾ?
ಅಲ್ಲಿ ಗಿಫ್ಟ್ ನೋಡಲ್ ಕೈಯಲ್ಲಿ. ಅಯ್ಯಯ್ಯೋ, ಈ ಗಿಫ್ಟೇ ಇಲ್ಲ.
ಇವಾಗ ಚಿನ್ನಂಗೆ
ನಂಗೆ ಜೈ ವಿಕಾರ.
ಅಮ್ಮಂಗೆ
ಏ ಪುಟಾಣಿ, ವರ್ಷದ ಕೂಳ್ ನಂಬ್ಕೊಂಡ್ ವರ್ಷದ ಕೂಳ್ ಕಳ್ಕೊಳಕ್ ಹೋಗ್ಬೇಡ ಆಮೇಲೆ.
ಅದಕ್ಕೇನು ಅರ್ಥ ಆಗಲ್ಲ.
ಅದೇ ಚಿನ್ನನ್ ಜಯ
ಎಲ್ಲ ಸುಮ್ ಸುಮ್ನೆ.
ಗಿಫ್ಟ್ ತಗೊಳೋದಕ್ಕೆ
ಇವಾಗ ನೀನೆ ಓಪನ್ ಮಾಡು.
ಅನ್ಬಾಕ್ಸಿಂಗ್.
ಇದು ಯಾರೋ ಅವ್ರಿಗೆ ಗೊತ್ತಾಗದೆ ಹ್ಯಾಪಿ ಬರ್ಡೇ ಅಂತ ಹಾಕು.
ಹೌದಾ? ಅವಳಿಗೆ ಓಪನ್ ಮಾಡಕ್ಕೆ ಇನ್ನು ಸೀದಾ ಒಂದು ವ್ಲಾಗ್ ಫುಲ್ ಅವಳದೇ ಆಗುತ್ತೆ.
ಹ್ಮ್.
ಒಂದ ಓ ಇಲ್ಲ ಫಾಸ್ಟ್ ಆಯ್ತು. ಓ ಗಿಫ್ಟ್ ಹಾಕಿದ್ರೆ ಎಕ್ಸ್ಪರ್ಟ್ ನನ್ನ
ಓ
ಸೂಪರ್. ಇಲ್ಲ ನಾನು ಹೇಳ್ಕೊಟ್ಟಿದ್ದು ಕರೆಕ್ಟ್ ಆಗಿ ಕಲ್ತಿದ್ಯಾ? ಹಾಳು ಮಾಡೋದು ಭಾರಿ ಖುಷಿ.
ನೀನ್
ನೆನ್ನೆನೋ ಹೇಳ್ತಾ ಇದ್ರು ಚಿನ್ನದ ಮನೇಲಿ ಅಲ್ಲೊಂದೇನೋ ಗಾಜಿಂದೇನೋ ಇದೆಯಲ್ಲಪ್ಪ, ಅಲ್ಲಿ ಒಂದೆರಡು ದಿನ ಅಷ್ಟೇ.
ಹಾ ಏಯ್ ಇನ್ನು ಗಿಟಾರು
ಏನಿದು?
ಬೇಕೇನಲ್ಲ.
ಹಾ ಕತ್ರಿ ಬೇಕು.
ಕತ್ರಿ ಬೇಕು.
ಆಮೇಲೆ ನೀನ್ ನೀನು ಎಷ್ಟು ದಿನ ಯಾರು ನಿನ್ಗೆಲ್ಲ ನಿನ್ಗೆಲ್ಲ ಸ್ಕೂಲಿಂದ ಕರ್ಕೊಂಡ್ ಬರ್ತಿದ್ದಿದ್ ಯಾರು ಅವಾಗ? ಆ ಅವಾಗ ಯಾರು ಕರ್ಕೊಂಡ್ ಬರ್ತಿದ್ದು?
ಅಯ್ಯೋ, ಒಂದೆರಡು ದಿನ ಕರ್ಕೊಂಡು
ಹಾ ಜೋರಾಗಿ ಹೇಳು.
ನೀನು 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 ನೀನು
ಇವಾಗ
ಗಿಫ್ಟ್ ಓಪನ್ ಮಾಡ್ಕೊಳ್ಳೋ ತನಕ ನೀನು, ಆಮೇಲೆ ಯಾರ ಗೊತ್ತಿಲ್ಲ.
ಅಮ್ಮ.
ಇವಾಗ ಅಮ್ಮನ? ಹಾ ಇವಾಗೆಲ್ಲ ನಾನು ಹೋದ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೊಂತಿದಾರ ಹೆಂಗೆ? ಹಾ ನಿನ್ನ ಚೆನ್ನಾಗಿ ನೋಡ್ಕೊಂತಿದಾರ ಏನು?
ಆ?
ಅಯ್ಯೋ ಅಚ್ಚೋ ಅಚ್ಚೋ.
ಕಿತ್ತಾಕಕ್ಕೆ ನೋಡ್ತೀಯಲ್ಲ. ಒಂದ್ ಎರಡ್ ಮೂರ್ ದಿನ ಆದ್ಮೇಲೆ ಹಾಳು ಮಾಡುವ, ಇವಾಗ್ಲೇ ಮಾಡ್ಬೇಡ. ಚೆನ್ನಾಗಿದೆಯಾ ಇಲ್ವೋ? ಮುಖ ಯಾಕೆ ಹಂಗ್ ಮಾಡ್ತಿದೀಯ ಮತ್ತೆ?
ಏನದು ಸ್ಟಿಕ್ಕರ್ ಎಲ್ಲ ಹಾಕೊಂಡಿದ್ಯಾ ಶರ್ಟ್ ಮೇಲೆ?
ಏ, ನಂಗಿಷ್ಟ. ಅಮ್ಮ.
ಎಷ್ಟು ಹಿಂಸೆ ಮಾಡ್ತಾರೆ. ಒಂದ್ ಕೆಲಸ ಮಾಡೋಣ, ನಾನು ನಿನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ, ಇಂಟರ್ನ್ಯಾಷನಲ್ ಸ್ಕೂಲಿಗೆ
ಇಂಟರ್ನ್ಯಾಷನಲ್ ಸ್ಕೂಲ್ ಇದೆಯಲ್ಲ.
ಬೇಡ.
ಸೇರಿಸ್ತಾ ಇದ್ದೀನಿ, ನಾನ್ ಹೇಳೋದ್ನ ಕೇಳು. ಆ ನಿನ್ನೊಂದ್ ದಿನ ಸ್ಕೂಲಿಗೆ ಬಿಟ್ ಬರ್ತೀನಿ. ರಾಹುಲ್ ಸೈಕಲ್ ಬೇರೆ ಇದೆ, ನಿಂಗೊಂದ್ ಬೈಕ್ ಬೇರೆ ಕೊಡಿಸ್ತೀವಿ. ಇದ್ರಲ್ಲಿ ಇದ್ಯಾರು ಇದ್ಯಾರು?
ಸರಿ, ಒಂದ್ ನಿಮಿಷ. ಇದ್ರಲ್ಲಿ ಇದು ರಾಣಿ, ಇದು ರಾಜ.
ನಾನೆಲ್ಲಿ
ಸರಿ, ಇದ್ ನೀನೆ ಇದ್ ನೀನೆ
ಇದ ಇಷ್ಟ ಚಿಕ್ಕೋನ ನಾನು?
ಚೂರು ಇದ್ ನೀನೆ ಕೊಡ್ಸಿದಲ್ಲ, ಅದಕ್ಕೆ ಸರಿ, ಇಬ್ರು ಸರ್.
ಇದ್ಯಾರು ಕೊಡ್ಸಿದ್ದು?
ಅಮ್ಮ, ಅಮ್ಮಂದಿರು.
ಅಮ್ಮಂದು.
ಹಾ, ಗೊತ್ತಾಗ್ತು.
ನಿಂದ ನಿಂದಲ್ಲ, ಅಮ್ಮ ಅಂತಾನೆ.
ಸರಿ, ಒಂದ್ ನಿಮಿಷ.
ಇದೇನು ಅಲ್ರಾಮ್ ತಗೊಂಡಿದ್ಯಾ?
ಅಯ್ಯೋ, ಅದ್ ನಾನ್ ಬೆಳಗ್ಗೆ ಹೇಳ್ತೀನಿ.
ಹೌದಾ? ಇದು ನಂಗೆ ಏನಾಗ್ತಿದೆ ಗೊತ್ತಾ, ಇವಾಗ ಇವಾಗ ಮೊಬೈಲ್ ಅಲ್ಲಿ ಅಲ್ರಾಮ್ ಇಡ್ತೀನಲ್ಲ, ನಂಗೆ ಎಚ್ಚರ ಆಗಲ್ಲ.
ಅದ್ರಲ್ಲೇ ಇರ್ತೀನಿ.
ನಂಗೆ ಪಕ್ಕದಲ್ಲಿ ಯಾವ್ದಾದ್ರು ಈ ತರದ್ ಬೇಕು ಅಂತ ನಾನು ಹುಡುಕ್ತಾ ಇದ್ದೆ. ಅದಕ್ಕೆ ಅಲ್ಲ ಕೇಳು ಕೇಳಿ ಪೂರ್ತಿ ಹೇಳಿಲ್ಲ, ಕೇಳಿಲ್ಲ. ಅದಕ್ಕೆ ನಾನು ಇವತ್ತು ಹೋಗ್ತಾ ಹ್ಮ್ ಇದನ್ನ ತಗೊಂಡ್ ಹೋಗ್ತೀನಿ.
ಇಲ್ಲ, ನನ್ನ ಫೇವ್ರೆಟ್ ಕಲರ್ ಇದು.
ಇದ್ಯಾರು ಕೊಡ್ಸಿದ್ದು?
ನಮ್ಮಮ್ಮ.
ತಗೊಂಡೋಗ್ತೀನಿ. ತಗೊಂಡೋಗ್ಲಾ? ನಿನ್ ಆಟ ಸಾಮಾನೆಲ್ಲ ತಗೊಂಡೋಗ್ತೀನಿ. ಇದು ಯಾರ್ಯಾರು ಹೇಳು, ಬೇಗ ಬೇಗ ಹೇಳು.
ಇದು ರಾಜ, ಇದು ರಾಣಿ.
ಹಾ.
ಇನ್ನೂ ಇದೆ ತಡಿ, ಇನ್ನೂ ಇರೋದನ್ನ ತೋರ್ಸ್ಬೇಕು ನಾನು.
ಓ, ಇದು ಇದು ನೀನು, ಇದು ನೀನೆ ನೋಡಿಲ್ಲ.
ಅದ್ ನಾನೇ, ಅದ್ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಅದ್ ನಾನೇ ಅಂತ.
ಪಕ್ಕ ಡಿಸೈಡ್ ಏನ್ ಮಾಡೋದ್ ಬೇಡ, ಇದು ನೋಡು ಹಂಡ್ರೆಡ್ ಪರ್ಸೆಂಟ್ ನೀನೆ, ನೋಡಿದ್ರೇನೆ ಗೊತ್ತಾಗುತ್ತೆ. ಹ್ಮ್ ಇದ್ಯಾರು?
ಇದು ನನ್ನ ಫ್ರೆಂಡು.
ಇದು ನನ್ ಗರ್ಲ್ ಫ್ರೆಂಡ್. ಸರಿ ಖುಷಿ. ಇದನ್ನು ತಗೊಂಡ್ ಹೋಗ್ತಿದ್ದೀನಿ ನಾನು.
ಎಲ್ಲದನ್ನು ತಗೊಂಡೋದ್ರೆ ನಾನೇ ಒಬ್ರು ಇಟ್ಕೊಳ್ಳಿ. ಇದೊಂದು ಪಿನ್ನು.
ಓ, ಇವ್ರನ್ನೆಲ್ಲ ನೋಡ್ ಮಗ, ಇಲ್ಲಿ ಇವ್ರನ್ನೆಲ್ಲ ಒಬ್ಬೊಬ್ರು ಹಂಗಿಂಗಿದ್ದಾರೆ.
ಹ್ಮ್ ಹ್ಮ್
ನಾನು ಹಂಗ ಬಯಸ್ತೀನಿ ಅವ್ರನ್ನೆಲ್ಲ.
ಹಾ, ಏನ್ ತಿಂತಾರೆ?
ಡೈಲಿ ಡೈಲಿ ಏನ್ ತಿಂತಾರೆ ಅಂದ್ರೆ
ಚಪಾತಿ ತಿಂತಾರ, ಮುದ್ದೆನಾ, ಗೋಬಿ ಮಂಚೂರಿ?
ಗೋಬಿ ಮಂಚೂರಿ. ಗೋಬಿ ಮಂಚೂರಿ ತಿಂದು ಇಷ್ಟು ಬೆಳೆಸಿದ್ದೀನಿ.
ಏ ಸುಮ್ ಕುತ್ಕೊಳ್ಳ ಡವರಾಜ. ಹಾ, ದೊಡ್ಡ ಡವರಾಜ.
ಚೆನ್ನಾಗಿದ್ಯಾ?
ಹ್ಮ್, ಸೂಪರ್ ಆಗಿದೆ.
ಇನ್ನೂ ಒಂದ್ ಸ್ವಲ್ಪ ಇದೆ ಆನೆ ಎಲ್ಲ.
ಇವ್ರನ್ನೆಲ್ಲ ಇಲ್ಲಿ ಕೂರ್ಸೋಣ ಬಾ ಇಲ್ಲಿ.
ಹಾ ರೆಡಿ, ಒಂದ್ ನಿಮಿಷ ಎಲ್ಲ ಕೊಡ್ತೀನಿ, ನೀನ್ ಕೂರ್ಸ್ಕೊಂತ ಇರು.
ಹಾ.
ತಗೋ. ಹ್ಮ್ ಬಾ ಕುಳ್ಳ. ಇವಳೊಬ್ಳು ದುಡ್ಡು. ಇದು ಆಕ್ಚುಲಿ ನೀನು.
ಏಯ್ ಮಗ, ಇವತ್ ನೋಡಿದ್ವಲ್ಲ ಇದು ಸೇಮ್ ಸೇಮ್ ಅದು.
ಹೌದು, ಸೇಮ್. ಅದೇ ತರ ಸ್ವಲ್ಪ ಚೇಂಜಸ್ ಅಷ್ಟೆ.
ಹಾ,
ಇದನ್ನೆಲ್ಲ ನಾನು ಕ್ರಯಾನ್ಸ್ ಮಾಡಿದ್ದು.
ಹ್ಮ್ ಹ್ಮ್ ಆ ಚೇಂಜಸ್ ನೀನೇ ಮಾಡಿಟ್ಟಿದ್ಯಾ?
ಹಾ,
ಬಹುಶಃ ಅದೇ ಇರ್ಬೇಕು ಮಗ.
ಯಾವುದು ಇದಾ?
ಹ್ಮ್ ಪುಟಾಣಿ ಚೇಂಜ್ ಮಾಡಿರೋದು ಅದು, ಬರ್ದು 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 ಹಂಗೆ.
ಒಟ್ಟು ಒಟ್ಟು ಹಾಳು ಮಾಡ್ಬೇಕು ಅದಕ್ಕೆ. ಹಾಳು ಹ್ಮ್ ಹಾಳು ಮಾಡೋ ತನಕ ಸಮಾಧಾನ ಇಲ್ಲ ಅಲ್ವಾ?
ಅಷ್ಟೇ ನನ್ನ ಕೆಲಸ.
ಹ್ಮ್
ಇಷ್ಟೊಂದು ಇತ್ತಲ್ಲ ಆನೆ ಎಲ್ಲಿ ಅಂತ.
ಆನೆ ಅಂಬಾರಿ ಹೊರಕ್ ಒಳಗಿರ್ಬೇಕು ನೋಡು.
ಹ್ಮ್.
ತಗೋ, ಇದು ಇವಳೊಬ್ಳು ನನ್ನ ಫೇವ್ರೆಟ್. ಹ್ಮ್ ಇವಳೊಬ್ಳು ಕಣ್ ಕಿತ್ತೋಗಿ ಅವಳು.
ಹ್ಮ್.
ಏನ್ ಸಾಕ್ಸ್ ಇದೆ? ಸಾಕ್ಸ್ ಅಲ್ಲಿ ಒಂದ್ ಸಾಕ್ಸ್
ನೋಡಿ ಹೆಂಗ್ ರೆಡಿ ಮಾಡಿ ನೋಡಿ ಇಲ್ಲಿ ಹೆಂಗಿದೆ ಹೇಳು.
ಚೆನ್ನಾಗಿ ಅಲ್ಲ ತಗೊಂಡೆ ಅಲ್ಲ.
ಇವಳು ಕಣ್ಣೆ ಕಿತ್ತಾಕಿದ್ಯಲ್ಲ ಇಲ್ಲಿ.
ಹೌದು, ಇವ್ರಿಗೆ ಮುಂಚೆನೆ ಕಣ್ಣಿರ್ಲಿಲ್ಲ ಕಣ.
ಓಯ್ಯೋ ಪಾಪ, ಬಟ್ಟೆ ಕಟ್ಟಬೇಕಿತ್ತು ಕಣ್ಣಿಗೆ.
ಅಯ್ಯೋ
ಏ
ಏ ಇದು ನಿಲ್ಲಿಡು. ಇವ್ರ ತಂಗಿ ಅವಳು, ಇವ್ರ ತಂಗಿ ಅವಳು.
ಯಾರ್ ತಂಗಿ? ಇವಳು ತಂಗಿನಾ?
ಹಾ ಮತ್ತಿನ್ನೇನು, ಇವ್ರ ತಂಗಿ ಇವಳು,
ಇವಳ ತಂಗಿ? ಅಕ್ಕನ ಚೆನ್ನಾಗಿದಲ್ಲ ಅಲ್ಲ ಮತ್ತೆ?
ಅಕ್ಕ ತಂಗಿ.
ಹಾ ತಂಗಿ ಬೇಡ, ಅಕ್ಕ ಸಾಕು. ಇಲ್ಲಿ ಎಲ್ಲಾದ್ರೂ ಕೂರ್ಸೋಣ, ಇಲ್ಲಿ ಕೂರ್ಸೋಣ.
ಹಾ ಹ್ಮ್
ಕಣ್ಣಿಲ್ವಲ್ಲ ಪಾಪ, ಮತ್ ಕಾಣಿಸ್ದೆ ಎಲ್ಲಾದ್ರೂ ಇದ ಬಿಟ್ರೆ. ಹೆಂಗಿದೆ ಮಗ ಇದು ಸೆಟಪ್?
ಹ್ಮ್ ಹ್ಮ್
ಹಾ ಸಕ್ಕತ್ತಾಗಿಲ್ವಾ?
ಇದೊಂದು ಚೇರ್ಸಸ್ ಹೇಳ್ತೀನಿ.
ಏಯ್
ಇದು ಸ್ವಲ್ಪ ಈ ಕಡೆ ಬನ್ನಿ.
ಹಾ ಅದು ಅದು ಫ್ರೆಂಡ್ಸಾ?
ಇವಳು ಇವರು ಗಂಡ ಹೆಂಡತಿ.
ಏ ನಿಂಗೆ ಇದೆಲ್ಲ ಯಾರು ಹೇಳ್ಕೊಟ್ಟಿರೋದು? ಹಾ ಸಿಕ್ಸ್ ಇಯರ್ಸಿಗೆ ಸಿಕ್ಸ್ಟಿ ಇಯರ್ಸ್ ಮಾತಾಡ್ತೀಯಾ?
ಇವರು ಇವರು ಫ್ರೆಂಡ್ಸ್ ಫ್ರೆಂಡ್ಸ್ ಕಣ ಇವರಿಬ್ರು.
ಏಯ್ ಮತ್ ಕಣ್ಣೆ ಹೇಳ್ತೀನಿ, ಯಾವ ಹೇಳ್ಕೊಟ್ಟಿರೋದು? ಹೇಳ್ತೀನಿ ತಡಿ. ಹಾ ನಿಮ್ ಸ್ಕೂಲಿಗೆ ಬರ್ತೀನಿ, ಈ ತರ ಏನೇನೋ ಕಲ್ತಿದ್ಯಾ ಅಂತ ಹೇಳ್ತೀನಿ ತಡಿ. ಬಾಯಿಗೆ ಬಂದಿದ್ದೆಲ್ಲ ಏನೋ ಹೇಳೋದು.
ನೋಡಿರಿ
ಇವರಿಗೆಲ್ಲ ನಿದ್ದೆ ಮಾಡಿಸು, ಆಮೇಲೆ ಅಲ್ರಾಮ್ ಇಟ್ಬಿಡಿ ಇಲ್ಲಿ. ಅಯ್ಯ ಅವಳಿಗೆ ಕಣ್ ಕಾಣಲ್ಲ, ಅದಕ್ಕೆ ಬೀಳ್ತಿರೋದು.
ನೋಡೋಣ ಇಲ್ಲಿ.
ಏ ಉಸಿರು ಕಟ್ ಸತ್ತೋಗ್ತಾಳೆ. ಎತ್ಕೊಂಬ, ಉಸಿರು ಕಟ್ಟುತ್ತೆ.
ಇಲ್ಲ
ಹಾ ಕಾಲ್ ಯಾಕೆ ಮುರ್ದಿ? ಇವಳು ನಾವ್ ಕೆಲ್ಸ ಮಾಡೋಣ, ಇವಳು ಪಕ್ಕ ಕೂರ್ಸ್ಬಿಡೋಣ. ಇವಳು ನೋಡಿ, ಇವಳು ನೋಡ್ತಾನೆ ಇರ್ತಾಳೆ. ಇವಳನ್ನ ಕಣ್ ಬೇರೆ ಇಲ್ವಲ್ಲ, ನೋಡ್ತಾನೆ ಇದ್ದಾಗ ಏನಾಗುತ್ತೆ, ಇವಳಿಗೇನಾದ್ರೂ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಇವಳು ಕರ್ಕೊಂಡು ಹೋಗ್ತಾರೆ. ಹ್ಮ್
ಇವಳು ಇವಳು
ಅವಳು ಆರಾಮಾಗಿ, ಅವಳಿಗೆ ಇದು ಖುಷಿ, ಖುಷಿ ಅವಳಿಗೆ ಜಾಸ್ತಿ ಖುಷಿ. ಇವನ್ ನೋಡು, ಅದಕ್ಕೆ ಇವ್ನ್ ತಲೆ ಮೇಲೆ ನಿಲ್ಸೀನಿ. ಹೆಂಗಿದೆ
ಇದು ನಮ್ಮಮ್ಮ ಅಮ್ಮ ಅಂತ ಬರ್ದಿದ್ರಲ್ಲ ನಮ್ಮಮ್ಮ.
ಯಾವ್ದು? ಓ
ಇದು ಹೊಸದು ಗೊತ್ತಾ ನಿಮಗೆ? ಇವೆಲ್ಲ ಹಳೆ.
ಅದ್ ಕೊಡ್ಸಿರೋದು ಯಾರು? ಯಾರು? ನಾನ್ ಯಾರು? ಜೋರಾಗಿ. ಮೆಂಟ್ಲನ? ಮೆಂಟ್ಲ? ಆಯ್ತು ಬಾ ಹೋಗೋಣ ಸಾಕು. ಹಾ ಬೇರೆ ಏನಾದ್ರು ತೋರ್ಸ್ಬೇಕಾ? ಹೊಸದಿದ್ಯಾ ನಿಂದು ತೋರ್ಸಕ್ಕೆ?
ನನ್ ಹೊಸದ
ಹಾ ಏನಿದೆ?
ಆಟ ಸಾಮಾನು ತೋರ್ಸ್ಲಾ?
ಇದೇನು ನಾನು ನಿಂತ್ರೆ ಇದಾಗುತ್ತಾ? ಮುರಿದೋಗುತ್ತಾ?
ಹ್ಮ್.
ಎಲ್ಲಿ ಮುರಿದೇ ಹೋಗಿಲ್ಲ.
ಬಿದ್ಗಿದ್ಬಿಟ್ಟು ಹೇಳಿ ಮಗ.
ಹಿಂಗಿದು
ಓ
ಮಾಡಿ ಮಾಡಿ ಹಿಡ್ಕೊಂತೀನಿ ಹಿಡ್ಕೊಂತೀನಿ ಮಾಡು.
ಸರಿ, ನೀನೇನು ಕೈ ಟಚ್ ಮಾಡಬೇಡ.
ಏಯ್
ಬಾರ, ಹತ್ತು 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 ಹೋಗೋಣ ಸಾಕು. ಹತ್ತು ಹತ್ತು ಅಲ್ಲಿ ಒಳಗೆ ಹೋಗೋಣ ಸಾಕು ಸಾಕು. ಲೈಟ್ ಆಫ್ ಮಾಡ್ಲಾ?
ನನ್ನ ಹತ್ರ ಇರೋದೆಲ್ಲ ಗೊಂಬೆ ಅಷ್ಟೇ.
ಏ ಮಾಡ್ತೀಯ homework? To help it to reach the station.
Hmm ಹ್ಮ್ ಹ್ಮ್
Train ಇಲ್ಲಿದೆ, ಇದು ಟ್ರ್ಯಾಕು. ಈ ಟ್ರ್ಯಾಕಿಂದ ಹೋದ್ರೆ ಹಿಂಗೆ ಇದು ಸ್ಟೇಷನ್.
ಹ್ಮ್
ಇದು ಹೆಂಗ್ ರೀಚ್ ಆಗುತ್ತೆ ಅಂತ ನೀನ್ ಟ್ರೇಸ್ ಮಾಡ್ಬೇಕು. ಏನಿಲ್ಲ, ಹೆಂಗ್ ಹೋಗುತ್ತೆ?
ಹಿಂಗೋಗಿ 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 ಹಿಂಗೋಗಿ.
ಹಾ, ಅಷ್ಟೇ, ವೆರಿ ಸಿಂಪಲ್. ಸ್ಟೇಷನ್ಗೆ ರೀಚ್ ಆಗುತ್ತೆ ಅದು.
ಇದೇನಿದು?
Circle the word that doesn't belong to the group. Car, bus, boat, train. ಇದ್ರಲ್ಲಿ ಯಾವುದು ನೀರಲ್ಲಿ ಹೋಗುತ್ತೆ?
ಬೋಟ್ ಬೋಟ್ ಬೋಟ್.
ಗೋಟ, ಬೋಟ್. ಅದಕ್ಕೆ ಸರ್ಕಲ್ ಮಾಡಬೇಕು. Ambulance, taxi, fire engine, air ambulance. ಯಾವುದು?
ಇದೇನಿದು?
Fire engine.
Fire engine.
Engine engine ಅದು.
Fire engine.
Yellow, orange, red, green. Yellow, orange, red, green.
ಇದ್ರಲ್ಲಿ ಯಾವ್ದು ನೀರಲ್ಲಿ ಹೋಗುತ್ತಾ?
ನೀರಲ್ಲಿ ಏನಕ್ಕೆ ಹೋಗುತ್ತೆ? ಕಲರ್ ಅದು. ವಿಬ್ಗಯಾರ್ ಯಾವುದು? ಏ ಗೊತ್ತಿಲ್ಲ, ನಾವ್ ರೇನ್ಬೋದು ವಿಬ್ಗಯಾರು ಗೊತ್ತಾನೆ? ಅಷ್ಟೇ ಸಿಂಪಲ್, ತಲೆ ಕೆಡ್ಸ್ಕೊಬೇಡ ಜಾಸ್ತಿ ಆಯ್ತಾ? ಹಾ, ಇವಾಗ ಅದನ್ನ ಬಿಟ್ಟು ನಾನು ಹೋದ್ಮೇಲಿಂದ ನಿಂಗೆ ಯಾರು ಓದಕ್ ಹೇಳ್ಕೊಡ್ತಾ ಇರೋದು? ಚೆನ್ನಾಗಿ ಹೇಳ್ಕೊಡ್ತೀಯಳ? ಕಲ್ಸ್ತಾ ಇದ್ದಾಳ?
ಅಮ್ಮ ತುಂಬ
ಗ್ಯಾರಂಟಿ.
ಅಮ್ಮ ತುಂಬಾ
ಹಾ,
ಏ ಒಂದ್ ನಿಮಿಷ ತಡಿಯೆ.
ನಿನ್ಕಿಂತ ಚೆನ್ನಾಗಿ ಓದಿಸ್ತಾರೆ.
ಅವ್ನ್ ಹೋದ್ಮೇಲಿಂದ ಯಾರು ಹೇಳ್ಕೊಡ್ತಿರೋದು ಅಂದ್ರೆ ಅವ್ನ್ ಇದ್ದಾಗ ಅವ್ನು ಹೇಳ್ಕೊಡ್ತಿದ್ದೇನೆ.
ಇಲ್ಲ.
ಆ
ಮತ್ತೆ ಯಾರು ಹೇಳ್ಕೊಡ್ತಿದ್ರು?
ಅಮ್ಮ.
ಏನ್ ನಾಟಕ ಮಾಡ್ತಾನೆ?
ಯಾರು ಹೇಳ್ಕೊಡ್ತಿದ್ದು?
ತೆಗಿ ಬಾಯಿಂದ ಕೈ ತೆಗಿ.
ಅಮ್ಮ ಅಮ್ಮ ಅಮ್ಮ.
ಚಿನ್ನ ಚಿನ್ನ.
ಆಯ್ತು, ಹೋಗ್ಲಿ ಬಿಡು, ಅಷ್ಟೇ, ತಲೆ ಕೆಡ್ಸ್ಕೋಬೇಡ. ಇದೆಲ್ಲ ಇಷ್ಟೇ, ಸಿಂಪಲ್. ಬೇರೆ ಏನಾದ್ರು ಡೌಟ್ಸ್ ಇದ್ರೆ ಕೇಳು, ಇಲ್ಲ ಇರ್ತೀನಿ ತಗೋ.
ಏನಿದೆ?
ಅದು look at these pictures, fill in the missing letter letters and find out what these are called. ಏನಿದು? ಇದು ಇದೇನು?
ಇದು S.
B U ಇದೆ, ಏನ್ ಮಿಸ್ ಆಗಿದೆ?
S.
ಹ್ಮ್ ಅಷ್ಟೇ, ಎಸ್ ಬರಿಬೇಕು.
T R A I U.
Very good.
R A R I.
T R A I L. Write L if you see these vehicles on land, water if you see them on water, A if you see them in the air. So ನೋಡಿಲ್ಲಿ, ಇದು ಏನು? ವಿಮಾನ. ನಾನು ಹಿಂಗೆ ಕೊಡ್ಸಿ ನಾನು ಹಿಂಗೆ ಕೊಡ್ಸಿನಲ್ಲ ಅದು.
ಏನಾರ ಬರೀ.
ಏರಲ್ಲಿ ಹೋದ್ರೆ ಏನಂತ ಹಾಕ್ಬೇಕು?
ಹ್ಮ್ ಏನಂತ?
ಏರಲ್ಲಿ ಹೋದ್ರೆ ಎ ಅಂತ ಹಾಕ್ಬೇಕು.
ಹಾ.
ಇದು ಸೈಕಲ್, ವಾಟರ್ ತಾನೇ ಹೋಗೋದಿದು, ನೀರಲ್ಲಿ.
ಹ್ಮ್ ಅಲ್ಲ, ರೋಡಲ್ಲಿ.
ಮತ್ತೆ ಹಾ, ಅವಾಗ ಲ್ಯಾಂಡ್ ಅಂತ ಹಾಕ್ಬೇಕು, ಎಲ್ ಎಲ್ ಅಂತ ಹಾಕ್ಬೇಕು. ಇದು ಬೋಟು, ಬೋಟ್ ಯಾವ್ದ್ರಲ್ಲಿ ಹೋಗುತ್ತೆ?
ನೀರು.
ಏ ಬೋಟ್ ಇನ್ ರೋಡ್ ಅಲ್ಲಿ ತಾನೆ, ಕೆಳಗಡೆ ಹೋಗೋದಲ್ವಾ?
ಇಲ್ಲ ಕಣ, ಡಬ್ಲ್ಯೂ ಅಂತ.
ವಾಟರಾ ಕರೆಕ್ಟಾ? ಇದು ಸ್ಕೂಟರ್ ಎಲ್ಲಿ ಹೋಗುತ್ತೆ? ಇದು ಸ್ಕೂಟರ್ ಇಲ್ಲಿ ಆಕಾಶದಲ್ಲಿ ತಾನೆ? ಹಾ,
ಲ್ಯಾಂಡ್ ಕಣೋ, ಎಲ್ಲ
ಹೌದಾ? Super super.
Land land ಮತ್ತೆ air.
Okay okay, ಏನಾದ್ರು ಡೌಟ್ಸ್ ಕೇಳು. ಚಲೋ ಬರಿ, ಹೋಗು. ಗೋ
ಬರೆಯೋದೆಲ್ಲ ಕಣೋ, ಸುಮ್ಮನೆ ಕೇಳಿದೆ ಅಷ್ಟೇ.
ಕಣ.
ಹಾ, ಮತ್ತೆ ಏನು? ನೀನು ತೀರ್ಥಹಳ್ಳಿ, ನಾನು ತೀರ್ಥಹಳ್ಳಿ ಅಲ್ವಾ?
ಏಯ್
ಈ
ತೀರ್ಥಹಳ್ಳಿ ಅಂದ್ರೆ ಕಣ್ಣು ಅನ್ಬೋದು, ಮಂಡ್ಯದವ್ರಂದ್ರೆ ಬರ್ಲಾ ಅನ್ಬೋದು.
ಕಣ ಅನ್ಬೋದು.
ಹೋಗ್ಲಾ ಬರ್ಲಾ.
ಇದ್ಯಾ? ಅದ್ರಲ್ಲಿ ಮೈಕ್ ಇದೆ ಅನ್ಸುತ್ತೆ. ಒಂದ್ ನಿಮಿಷ, ಮೈಕ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಮೈಕ್ ಇದೆ, ಮೈಕ್ ಇದೆ, ಮೈಕ್ ಇದೆ, ಮೈಕ್ ಇದೆ. ಮೈಕ್ ಎಲ್ಲಿದೆ?
ನಿನ್ ಜೋಬಲ್ಲಿ, ನಿನ್ ತಲೆ ಮೇಲೆ.
ಏ ಹೆಂಗ ಬಾರಿಸ್ಬಿಡ್ತೀನಿ. ಕರೆಕ್ಟ್ ಇದೀರ ಅಕ್ಕ ತಮ್ಮ. ಆ? ಅಯ್ಯೋ ಖುಷಿ ಇದೆ. ಹಾಕ್ಲಾ?
ಅಯ್ಯಪ್ಪ ಅಯ್ಯಪ್ಪ, ಹಂಗೆ ಇವನಿಗೂ ಒಂದು ಹಾಕ್ಬಿಡು. ಬೇಡ.
ಏನ್ ಶರ್ಟಾ?
ಇದ್ರ ಒಳಗ್ ನೀನು ಬೇಕಾದ್ರೆ ಬರ್ಬೋದಲ್ಲ.
ನೋಡ ಕೈ ಇವಾಗ ಹೇಳು.
ನೋಡು, ನೀನು ಹೋಗ್ಬೇಕಾದ್ರೆ
ನೋಡಿ, ನೀನು ಬರ್ಬೋದು.
ಕರೆಕ್ಟ್ ಪರ್ಫೆಕ್ಟ್. ನಾಳೆ ಸ್ಕೂಲಿಗೆ ಇದನ್ನ ಹಾಕಿ ಕಳ್ಸೋದು ನಾನು.
Wow, baggy baggy.
ಹ್ಮ್.